ಸರ್ಕಾರ ವಸತಿ ಶಾಲೆಗಳಿಗೆ ಹಾಗೂ ವಸತಿ ನಿಲಯಗಳಿಗೆ ಸಾವಿರಾರು ಕೋಟಿಗಳನ್ನ ಬಿಡುಗಡೆ ಮಾಡುತ್ತೆ. ಆದ್ರೆ ಇತ್ತೀಚೆಗೆ ವಸತಿ ನಿಲಯಗಳ ನಿಲಯ ಪಾಲಕರು, ಅಡಿಗೆ ಸಿಬ್ಬಂದಿಗಳ ದುರ್ವರ್ತನೆಯಿಂದ ಮಕ್ಕಳಿಗೆ ವಸತಿ ನಿಲಯ ಅನ್ನೋದು ಬಿಸಿ ತುಪ್ಪವಾದಂಗಾಗ್ತಾ ಇದೆ. ಅದರಲ್ಲೂ ಬಿಸಿಎಂ ಇಲಾಖೆಯ ಮಕ್ಕಳ ಗೋಳು ಕೇಳೋರಿಲ್ದಂಗಾಗಿದೆ. ಅಡಿಗೆ ಸಿಬ್ಬಂದಿಗಳ ದಬ್ಬಾಳಿಕೆ, ವಾರ್ಡನ್ ಅವರ ಗೈರು ಹಾಜರಿ, ಅಡುಗೆ ಸಿಬ್ಬಂದಿಗಳು ನಮಗೆ ಮೆನುವಿನ ಪ್ರಕಾರ ಊಟವನ್ನ ನೀಡ್ತಾ ಇಲ್ಲ. ಮೊಟ್ಟೆ ಬಾಳೆಹಣ್ಣು ಕೇವಲ ಫೋಟೋಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದೆ, ಕೇವಲ ಅಟೆಂಡೆನ್ಸ್ ನಲ್ಲಿ ಮಾತ್ರ ಸೀಮಿತ ಆಗ್ತಿದೆ, ನಮಗೆ ಯಾವ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಮಕ್ಕಳು ತಮ್ಮ ಅಲಗತ್ಕೊಂಡ್ರು. ಹೌದು, ಈ ಘಟನೆ ನಡೆದಿರುವಂತದ್ದು ಯಾದಗಿರಿ ಜಿಲ್ಲೆಯಲ್ಲಿ. ಯಾದಗಿರಿ ಜಿಲ್ಲೆಯ ಶಹಪುರ ತಾಲೂಕಿನ ಗೋಗಿಪೇಟೆ ಅಂತಕ್ಕಂತಹ ಬಿಸಿಎಂ ಹಾಸ್ಟೆಲ್ನ ವಿದ್ಯಾರ್ಥಿಗಳ ಗೋಳಿದು. ಹೆಡ್ ಕುಕ್ ಜಗದೀಶ್ ವಾರಕ್ಕೊಮ್ಮೆ ಬರೋದು, ಬಂದ್ರು ಸಹ ವಿದ್ಯಾರ್ಥಿಗಳಿಗೆ ದಬ್ಬಾಳಿಕೆ ಮಾಡೋದು. ನಾವ್ ಹಾಕಿದನ್ನ ತಿನ್ಬೇಕು, ಯಾರು ಮಾತಾಡಂಗಿಲ್ಲ. ವಿದ್ಯಾರ್ಥಿಗಳೇನಾದ್ರೂ ನಮಗ್ ಊಟದ ಸಮಸ್ಯೆ ಇದೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಪಾಲಕ ಪೋಷಕರಿಗೆ ಫೋನ್ ಮಾಡಿ ನಿಮಗ ಸರಿ ಇಲ್ಲ, ಸರಿಯಾಗಿ ಓದ್ಕೊಳ್ತಿಲ್ಲ, ಹಾಸ್ಟೆಲ್ ನಲ್ಲಿ ಜಗಳ ಮಾಡ್ತಿದ್ದಾನೆ ಅಂತ ಎಲ್ಲತ್ತೆಲ್ಲ ಸುಳ್ಳನ್ನ ಹೇಳಿ ವಿದ್ಯಾರ್ಥಿಯ ಪಾಲಕರಿಗೆ ದೂರ್ ಕೊಡ್ತಿದ್ದಾರೆ. ಅದೇ ರೀತಿ ವಾರ್ಡನ್ನ ಹೆಡ್ ಕುಕ್ಕು ವಾರಗಳಿಂದ ಹಾಸ್ಟೆಲ್ಗೆ ಬರಲ್ಲ. ಇದ್ರ ಬಗ್ಗೆ ಹೇಳಿದ್ರೆ ನಿಮಗೆ ಹಾಸ್ಟೆಲ್ ಇಂದ ಆಚೆ ಹಾಕ್ತಿವಿ, ಊಟ ಕೊಡಲ್ಲ, ಹಾಸ್ಟೆಲ್ ಇಂದ ಕಿತ್ತಾಕ್ತಿವಿ ಅಂತ ವಿದ್ಯಾರ್ಥಿಗಳಿಗೆ ಬೆದರಿಕೆಯನ್ನ ಹಾಕ್ತಿದ್ದಾರಂತೆ. ಇದರಿಂದ ನೊಂದ ವಿದ್ಯಾರ್ಥಿಗಳು ಮಾಧ್ಯಮದ ಎದುರು ಕಣ್ಣೀರಿಟ್ಟಿದ್ದಾರೆ. ದಯವಿಟ್ಟು ನಮಗೆ ಈ ನರಕದಿಂದ ಬಿಡುಗಡೆಯನ್ನ ಕೊಡಿಸಿ, ವಾರ್ಡನ್ ಮತ್ತು ಈ ಅಡಿಗೆಯವರಿಂದ ದಬ್ಬಾಳಿಕೆಯನ್ನ ನಮಗೆ ಕಡಿಮೆ ಮಾಡಿ, ಈ ಹಾಸ್ಟೆಲ್ ಅಲ್ಲಿ ಇರೋಕೆ ಆಗ್ತಾ ಇಲ್ಲ ಅಂತ. ಎಸ್ ವೀಕ್ಷಕರೇ, ಈ ಹಾಸ್ಟೆಲ್ನ ಅಡುಗೆ ಮನೆ ಯಾವುದೋ ಬಚ್ಚಲು ಮನೆಗಿಂತ ಕಡೆಯದಾಗಿದೆ. ಅಲ್ಲಿ ಬಿಸಾಕಿರೋ ಬೇಕಾಬಿಟ್ಟಿ ಪಾತ್ರೆಗಳು, ಸಿಡಿದು ಬಿದ್ದಿರುವಂತ ಕುಕ್ಕರು, ಕೊಳತೋಗಿರೋ ಸೊಪ್ಪು ತರಕಾರಿ, ಅಲ್ಲಿನ ಅವ್ಯವಸ್ಥೆನ ನೋಡಿದ್ರೆ ಯಾವುದೋ ಕೆಟ್ಟೋಗಿರೋ ಬಾತ್ರೂಮ್ ಅಲ್ಲಿ ನಿಂತ್ಕೊಂಡಿದೀವ ಅನ್ನೋ ಫೀಲ್ ಬರೋದಂತೂ ಗ್ಯಾರಂಟಿ. ಎಸ್, ಇದೆಲ್ಲ ತೋರಿಸ್ತಾ ಹೋಗ್ತೀವಿ ಈ ಮುಂದಿನ ವಿಡಿಯೋಗಳಲ್ಲಿ.
ಹೇಳ್ರಿ, ಏನೇನು ಸಮಸ್ಯೆಗಳಪ್ಪ ಹಾಸ್ಟೆಲ್ದಾಗ? ಮೇಡಮ್ ಎಷ್ಟು ದಿನ ಆಯ್ತು ಬರ್ಲಾರ್ದ? ಒಂದು ವಾರ ಆಯ್ತಾ? ಒಂದು ವಾರ ಕಂಟಿನ್ಯೂ ಆಯ್ತಾ? ಒಟ್ಟ ಬಂದೇ ಇಲ್ಲ. ನಿನ್ನೆ ಬಂದಾರ, ಒಂದು ವಾರ ಬಿಟ್ಟು. ಮತ್ತು ಅಡುಗೆ ಶನಿವಾರ ದಿನ ಯಾಕೆ ಉಪವಾಸ ಯಾಕೆ ಹೋಗಿರಿ?
ಅಡಿಗೆ ಲೇಟಾಗಿ ಬಂದಾರ್ರಿ ಅವರು.
ಹೇಳ್ರಿ. ಹಾಂ, ಹೇಳ್ರಿ.
ಅಡ್ಗೆ ಮಾಡ್ರೆ ಲೇಟಾಗಿ ಬಂದಾರ್ರಿ.
ಲೇಟಾಗಿ ಬಂದಾರ್ರಿ, ನಾವು ಹೋಗೋ ಟೈಮಿಗೆ.
ಬೆಳಿಗ್ಗೆನೆ ಮಧ್ಯಾಹ್ನ ಹಾಕಿ, ಬೆಳಗ್ಗೆ ಇದ್ದಿದ್ದೆ ಮಧ್ಯಾಹ್ನ ಹಾಕ್ಯಾರ್ರಿ, ಮಧ್ಯಾಹ್ನ ಇದ್ದಿದ್ದೆ ಸಂಜೆಗೆ ಹಾಕ್ಯಾರ್ರಿ.
ಹಾಂ, ಯಾಕೆ ಮಧ್ಯಾಹ್ನದ್ದು ಸಂಜೆಗೆ ಯಾಕೆ ಹಾಕ್ಯಾರ? ಮಧ್ಯಾಹ್ನ ಮಾಡೋಕ್ಕಾಗಲ್ಲ ಅಂತ?
ಮಾಡಿಲ್ರಿ ಅವರು.
ಹಾಂ, ಅದೇ ಮುಂಜಾನೆ ಮಾಡಿರೋದನ್ನೇ ಮಧ್ಯಾಹ್ನಕ್ಕೆ ಹಾಕ್ಯಾರ.
ಮುಂಜಾನೆ ಮಧ್ಯಾಹ್ನ ಸಂಜೆ.
ಟೀಚರ್ ಹೇಳ್ತಾರಣ್ಣ, ಮತ್ತೆ ಇಟ್ಟಿದ್ದ ತಿನ್ನಕ್ಕೆ ಹೋಗ್ಬಾರ್ದು ಇಟ್ಟು ಅಂತಂದ್ರೆ ಟೀಚರ್ ಇಟ್ಟು ಹಾಕ್ಯಾರ.
ಏನೇನು?
ಇಟ್ಟು ಚಿಕನ್ ಗಿಕನ್ ಇಟ್ಟಿರ್ತಾರ, ವಾದರ್ಸ ಒಯ್ದಿರ್ತಾರ ಅಂತ ನೋಡ್ಬೇಡ್ರ, ಏನು ಇಡಕ್ ಹೋಗ್ಬೇಡ್ರ, ಚಲ್ರಿ ಅವಾಗಿಂದ ಅವಾಗೆ ಅಂತಂದ್ರ ಟೀಚರ್ ಮಾಡಿ ಇಟ್ಟು
ಹಾಂ. ಹಾಂ. ಟೀಚರೇ ಇಟ್ಟೋಗ್ಯಾರ. ಮತ್ತು ಟಿಫಿನ್ ಹಾಕೋ ಟೈಮಿಗೆ ಟಿಫಿನ್ ಹಾಕ್ತಾರೆ ಬೆಳಗ್ಗೆ?
ಹ್ಞೂ.
ಲೇಟಾಗಿ ಬಂದ್ರೆ?
ಲೇಟಾಗಿ ಬಂದ್ರೆ ಇಲ್ಲ, ಸ್ನ್ಯಾಕ್ಸ್ ಎಲ್ಲ ಅಂತಾರ.
ಸ್ನ್ಯಾಕ್ಸ್ ಸಾಯಂಕಾಲ ಬಂದ್ರೆ 2 ಸೆಕೆಂಡ್ ಲೇಟ್ ಆದ್ರೂ ಸ್ನ್ಯಾಕ್ಸ್ ಹಾಕಲ್ಲ ಅಂತಾರೆ.
2 ಸೆಕೆಂಡ್ ಲೇಟ್ ಆದ್ರೂ ಹಾಕಲ್ಲ ಅಂತಾನ.
2 ಸೆಕೆಂಡ್ ಲೇಟ್ ಆದ್ರೂ ಹಾಕಲ್ಲ ಅಂತ, ಕರೆಕ್ಟ್ ಟೈಮಿಗೆ ಬರ್ಬೇಕಂತ. ಹಾಂ, 2 ಸೆಕೆಂಡ್ ಯಾಕೆ ಲೇಟ್ ಆಗ್ತದೆ ನಿಮ್ಮದು?
ಅಲ್ಲಿಂದ ಸ್ಪೋರ್ಟ್ಸ್ ಅವಲ್ಲ ಅಣ್ಣ.
ಸ್ಪೋರ್ಟ್ಸ್ ಅವ್ರಿ.
ಹಾಂ, ಸ್ಪೋರ್ಟ್ಸ್ ಅವ, ಸ್ಪೋರ್ಟ್ಸ್ಲಿಂದ ಲೇಟಾಗಿ ಬರ್ತದೆ, ಟೈಮ್ ಆಗ್ತದೆ. ಈಗ ಹಾಕಿಲ್ಲ.
ಹ್ಞೂ.
ಹಾಂ, ಬೆಳಿಗ್ಗೆ ಅಲ್ಲ, ಕರೆಕ್ಟ್ ಊಟ ಟೈಮಿಗೆ ಊಟ ಕೊಡ್ತಾರಾ?
ಹ್ಞೂ.
ಹಾಂ ಹಾಂ, ಏನು ಸಮಸ್ಯೆ ಇದೆ ಹೇಳ್ರಿ.
ಊಟ ಸ್ನ್ಯಾಕ್ಸ್ ಸ್ವಲ್ಪ ಸ್ವಲ್ಪ ಕೊಡ್ತಾರ.
ಅಣ್ಣ, ಸ್ವಲ್ಪ ಉಪ್ಪಾಗಿರೋ ಒಂದು ಸತಿ ಖಾರ ಆಗಿಲ್ಲ ಹೇಳಿದ್ರೆ, ಅದೇನಪ್ಪ ನೀವೇನು ಏನು ಒಂದು ಸತಿ ಹೆಚ್ಚು ಕಮ್ಮಿ ಆಗಲ್ಲ ಅಂತ ಅಂತಾರೆ ಅಕ್ಕ.
ಹಾಂ ಹಾಂ, ಮತ್ತು ಬೆದರಿಕೆ ಹಾಕ್ತಾರ ನಿಮ್ಗೆ, ಹಾಸ್ಟ್ಲಿಂದ ತೆಗಿತೀನಿ ಮಾಡ್ತೀನಿ?
ಏನಾದ್ರೆ ಜಾಸ್ತಿ ಮಾತಾಡ ಹಾಸ್ಟೆಲಿಂದ ಕಿತ್ತಾಕ್ನೆ, ಹಂಗೆ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂತಾರೆ.
ಹಾಸ್ಟ್ಲಿಂದ ಕಿತ್ತೆ ಹಾಕ್ತಾರಂತ. ಎದ್ರ ಸಲ ಕಿತ್ತೆ ಹಾಕ್ತಾರಂತ?
ಕೇಳಿದ್ರೆ ಜಾಸ್ತಿ ಕೇಳಿದವರಿಗೆ ಕಣ್ಣಾಗ ಇಟ್ಕೊತಾರೆ.
ಅಂದ್ರೆ ಏನು ಕೇಳಕ್ಕೆ ಹೋಗ್ಬಾರ್ದು. ಮತ್ತೇನ್ರಿ ಪೇರೆಂಟ್ಸಿಗೆ ಫೋನ್ ಹಚ್ತಾರೆ, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ, ಏನಂತ
ಹಚ್ಚಾರ.
ಏನೋ ಹಿಂಗ ಅಗೋ ಮಾಡ್ತಾರ.
ಆಗೋ ಮಾಡ್ತಾರೆ, ಓದೋದಿಲ್ಲ ಬರೆಯೋದಿಲ್ಲ ಅಂತೇಳಿ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡ್ತಾರೆ ಕೇಳಕ್ಕೆ ಹೋದ್ರೆ.
ಇಲ್ಲಿ ಹಾಸ್ಟ್ಲಾಗ ಅವ್ರದೇ ರಾಜ್ಯಕ್ಕೆ ನಡೆಸ್ತಾರ ಅಂತ.
ಹಾಂ.
ಹಾಂ ಹಾಂ, ನೀವು ಸ್ಟೂಡೆಂಟ್ ಅಂತ ಏನು ರಾಜಕೀಯ ಮಾಡ್ಲಕ್ಕೆ ಬಂದಿರಿ ಅಂತ?
ಆಚ.
ನಾವು ಹೇಳೋದು. ಹ್ಞೂ.
ಪ್ರಶ್ನೆ ಮಾಡಬಾರ್ದಂತ. ಈಗ ಈಗ ಯಾವ ಥರ ಹಾಸ್ಟೆಲ್ ನಡ್ಸ್ಲಕತ್ತಾರ ಅಷ್ಟೇ ಹೇಳ್ರಿ.
ಅವ್ರ ಕೈಗಿದ್ರೆ ಥರ ನಡೆಸ್ತಾರೆ ಅವ್ರ ಕೈ. ಒಟ್ಟ ನಮ್ಮದೇ ರಾಜ್ಯಕ್ಕೆ ನಮ್ಮದೇ ಇದು ಒಂದು ಹಾಸ್ಟೆಲ್ ಅನ್ನೋಗತ್ಲೆ ಮಾಡ್ತಾರೆ.
ಹಾಂ, ಅವ್ರದ್ದೇ ಹಾಸ್ಟ್ಲು, ಅವ್ರದ್ದು ಹೇಳ್ದಂಗೆ ಕೇಳ್ಬೇಕು, ಅವ್ರು ಯಾವ್ದು ಊಟ ಹಾಕ್ತಾರೆ ಅದನ್ನೇ ಮಾಡ್ಬೇಕು. ನೀವು ಯಾವುದು ಪ್ರಶ್ನೆ ಮಾಡೋಂಗಿಲ್ಲ. ಸೋಪು, ಬ್ರಷ್, ಸಾಬೂನು ಏನರ ಕೊಟ್ರೆ ಇಲ್ಲಿವರೆಗೆ? ಯಾವುದೂ ಕೊಟ್ಟಿಲ್ಲ. ಮೇಡಮ್ ಬಂದು ಎಷ್ಟು ತಿಂಗಳಾಯ್ತು ಡ್ಯೂಟಿಗೆ?
ಒಂದು
ಸ್ಟಾರ್ಟಿಂಗ್
ಎಷ್ಟು?
ತಿಂಗಳಾಯ್ತು.
ಒಂದು ತಿಂಗಳ ಒಟ್ಟು ಟೋಟಲ್ ಮೇಡಮ್ ಬಂದಾಗಿಂದ ಬ್ರಷ್ ಕೊಟ್ಟಿಲ್ಲ, ಟೂತ್ಪೇಸ್ಟ್ ಕೊಟ್ಟಿಲ್ಲ, ಸಾಬೂನು ಕೊಟ್ಟಿಲ್ಲ, ಏನೂ
ಏನು ಕೊಟ್ಟಿಲ್ಲ.
ಕೇಳಿದ್ರೆ ಸೆಕೆಂಡ್ ಬರ್ತಾವ.
ಕೊಟ್ಟಿಲ್ಲ. ಕೇಳಿದ್ರೆ
ಬಂದಿಲ್ಲ ಅಂತಾರ.
ಬಂದಿಲ್ಲ ಅಂತ ಹೇಳ್ತಾರೆ.
ಇನ್ನೂ ಬಂದಿಲ್ಲ ಮ್ಯಾಗಿಂದ ಅಂತ ಹೇಳ್ತಾರೆ. ಹ್ಞೂ, ಮತ್ತು ನೀರಿನ ಸಮಸ್ಯೆ ಸಾಲ್ವ್ ಆಯ್ತಾ? ಓ ಟೈಮ್ ಮಾಡಿಸಿದ್ದು?
ಇಲ್ಲ, ಮಾಡ್ಸಿಲ್ರಿ ಅದು ಅಷ್ಟೇ.
ಇಲ್ಲ ರೀ.
ಮಾಡಿಸೇ ಇಲ್ಲ, ಅಷ್ಟೇ ಅಷ್ಟೇ ಅದ.
ಅದೇ ಕೇಳಿದ್ರೆ ಅವರು ಎಲ್ಲ ಹಾಸ್ಟ್ಲಿಗೆ ಮಾಡೋರು ಇರ್ತಾರ, ಯಾವ ಬಂದ್ ಮಾಡ್ತಾರ ಬಂದ್ ಮಾಡ್ತಾರ ಅಂತ ಹೇಳ್ತಾರೆ ಕೇಳಿದ್ರೆ.
ಬಂದ್ ಮಾಡ್ತಾರಂತ. ಯಾವಾಗ ಬಂದ್ ಮಾಡ್ತಾರಂತ?
ಅದೇ ಕೇಳಿದ್ರೆ ಎಲ್ಲ ಹಾಸ್ಟ್ಲ್ ಇರ್ತಾವಲ್ಲಪ್ಪ, ಒಂದೇ ಹಾಸ್ಟ್ಲ್ ಅದೇನಿದೆ ಅಂತ ಕೇಳ್ತಾರೆ.
ಹ್ಞೂ ಹಾಂ ಹಾಂ, ಮತ್ತು ಸಿಬ್ಬಂದಿ ವರ್ಕ್ ಟೈಮಿಗೆ ಬರ್ತಾರೆ? ಜಗದೀಶನವ್ರು ಎಷ್ಟು ದಿನ ಆಯ್ತು ಸಿಬ್ಬಂದಿ ಬರ್ಲಾರ್ದ?
ಬಂದರೆ ಆಯ್ತು, ಒಂದು ವಾರ ಆಯ್ತು.
ಒಂದು ವಾರ ಆಯ್ತಾ? ಒಟ್ಟು ಬಂದೇ ಇಲ್ಲ ಈ ಕಡೆ.
ಇಲ್ಲ, ಬಂದ.
ಮೇಡಮ್ ಎಷ್ಟು ದಿನ ಆಯ್ತು ಡ್ಯೂಟಿಗೆ ಬರ್ಲಾರ್ದ?
ಅವ್ರನ್ನ ಒಂದು ವಾರ.
ಒಂದು ವಾರ ಮುಂದೆ ನಿನ್ನೆ ಬಂದಾರ.
ನಿನ್ನೆ ಬಂದಾರ.
ಹ್ಞೂ.
ಈಗ ಒಂದು ವಾರದಿಂದ ಹೆಂಗೆ ಸಮಸ್ಯೆಗಳೆಲ್ಲ ಯಾರಿಗೆ ಹೇಳಿರಿ ನೀವು?
ಯಾರಿಗೆ ಅಕ್ಕರಿಗೆ ಹೇಳಿದ್ರೆ
ಅಕ್ಕರೆ ಹೇಳ್ರಿ ಮತ್ತೆ.
ಹೇಳಿವ್ರಿ, ಆ ಕಡೆ ಸಿಬ್ಬಂದಿಗಳಿಗೆ ಹೇಳಿವಿ.
ಫೋನ್ ಹಚ್ಕೊಬಿಡ್ತಾರೆ ಡೈರೆಕ್ಟ್.
ಮೊನ್ನೆ ಒಬ್ಬ ಹುಡುಗ ರೀ, ತತ್ತಿ ಕೆಟ್ಟದಲ್ರಿ ಅಕ್ಕರೆ ಅಂದ್ರೆ, ಬರೇ ನಮ್ಮ ಜೊತೆ ಜಗಳ ತೆಗಿಯಕ್ಕೆ ಬರ್ತೀರನಪ್ಪಿ ನೀವು, ಯಾಕೆ ಹಂಗೆ ಮಾಡ್ತೀರಿ ನಮ್ಮ ಜೊತೆಗೆ ಅಂತ, ಬರೀ ಜಗಳ ತೆಗಿಯಕ್ಕೆ ಹೋಗ್ತೀವಿ ಅಂತಾರೆ ಅವ್ರ ಜೊತೆ.
ಹಾಂ, ಅವ್ರ ಜೊತೆಗೆ?
ಹಾಂ.
ಹಾಂ,
ಅದೇ ತತ್ತಿ ಎಲ್ಲ ಕೆಟ್ಟದ, ಅದೇ ತಿನ್ಬೇಕಂತ.
ಅದೇ ತಿನ್ಬೇಕಂತ.
ಹಾಂ.
ಹಾಂ ಹಾಂ
ಅವ ರಾಮು ರಾಮು ಸಿಕ್ಕಿಲ್ಲ ರೀ, ಅವ ಊಟ ಮಾಡಿಲ್ಲ ರೀ ಅವತ್ತು ಸಂಜೆ.
ಹಾಂ, ಅದೇ.
ಅವತ್ತು ಆ ಊಟ ಮಾಡ್ಲಾರ್ದಕ್ಕೆ ಮ್ಯಾಲೆ ತಂದು ಇಟ್ಟಿರ್ತಾರಣ್ಣ.
ಹಾಂ,
ಇಲ್ಲ, ಮ್ಯಾಲೆ ತಂದು ಇಡಂಗಿಲ್ಲ ಅಂತ ರೂಲ್ಸ್ ಹೇಳ್ತಾರೆ ಅವರೇ ಅವರೇ ಮತ್ತೆ ಅವ್ರು ತಂದು ಇಡ್ತಾರೆ.
ಈಗ ನೀವು ಫೋನ್ ಮಾಡಿದ್ರೆ ನಾನು ಬಂದಿನೇ ಇಲ್ಲ, ಸಮಸ್ಯೆಗಳಾದಂತೇಳಿ ಫೋನ್ ಮಾಡಿರಿಲ್ಲ, ಇದು ದಾಖಲಾತಿ ಕೊಡ್ಬೇಕತ್ತ ಅವ್ರಿಗೆ ಮೇಡಮ್ಗೆ.
ಹೌದು.
ಹಾಂ ಹಾಂ ರೀ, ಬಾಳೆಹಣ್ಣು ಫುಲ್ ಕೊಳ್ತದ ಕೊಟ್ರೆ, ಚೆನ್ನಾಗಿರೋದು ಕೊಟ್ಟಿಲ್ಲ. ಇಷ್ಟೆಲ್ಲ ಕಂಪ್ಲೇಂಟ್ ಇದ್ರೂ ಮತ್ತೆ ನಿಮ್ಮ ಮೇಲೆ ಗೂಬೆ ಕೂಡಿಸ್ತಾರನ.
ಹ್ಞೂ.
ಹಾಂ, ಏ ನೀವು ಸರಿ ಇಲ್ಲ, ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಬರೀ ಊಟದ ಕೇಳ್ತೀರಿ, ಹಂಗೆ ಹಿಂಗೆ ಅಂತ ಬೆದರಿಕೆ ಹಾಕ್ತಾರೆ.
ನಮ್ಮ ಪ್ರಶ್ನೆ ಮಾಡಬೇಡ ಅಂತಾರೆ.
ಹಾಂ, ಹಾಸ್ಟ್ಲಿಂದ ಯಾಕೆ ತೆಗಿತೀನಿ ಅಂದಾರ?
ಹಾಸ್ಟ್ಲಿಂದ ಏನು
ಜಾಸ್ತಿ ಕೇಳಿದ್ರೆ ಎಷ್ಟು ಏನಾದ್ರು ಮಾಡಿದ್ರೆ ತೆಗಿತೀವಿ ಅಂತ ಹೇಳ್ತಾರೆ.
ಹ್ಞೂ, ಕಿತ್ತಿ ಹೋಗಿಡ್ತೀನಿ ಅಂದಾರ. ಎರಡು ಸಲ ತೆಗಿತಾರಂತ?
ಏನು ಇದು ಭಾಳ ಏನು ಕೇಳಬಾರ್ದಂತ ನಾವು ಊಟದ.
ನೀವೇನು ಕೇಳ್ಬಾರ್ದಂತ ಅವ್ರಿಗೆ. ಹ್ಞೂ, ಮತ್ತೇನೇನು ಸಮಸ್ಯೆ ಈಗ ಹೇಳ್ರಿ.
ಆ ಫಿಲ್ಟ್ರ್ ನೀರಿಂದ ಒಂದು ಆದ್ರೆ.
ಫಿಲ್ಟ್ರ್ ನೀರಿಂದ ಇನ್ನೂ ಸಾಲ್ವ್ ಮಾಡಿಲ್ಲ, ಹೊರಗಲಿಂದ ತಂದು ಕೊಡ್ತೀರಿ.
ಹ್ಞೂ, ಹೊರಗಡೆ.
ಏನು ರೊಕ್ಕ ನೀವೇ ಕೊಡ್ತೀರಾ, ಅವ್ರು ಕೊಡ್ತಾರೆ?
ಎಲ್ಲ ಅವ್ರು ಕೊಡ್ತಾರೆ.
ಅಲ್ಲ, ಓ ಟೈಮ್ ನೀವೇ ಕೊಡ್ತರ್ತಿದ್ದೀರಿ ಗೊತ್ತಾ? ಹೇಳಿದ್ರಿ ಅಲ್ಲ ಓ ಟೈಮ್, ಈಗ ಅವ್ರು ಕೊಡ್ತರ್ತಾರ? ಒಂದೇ ಒಂದೇ ಡಬ್ಬ ಸಾಲ್ತದ ಎಲ್ಲರಿಗೂ, ಏನು ಕಮ್ಮಿ ಬೀಳ್ತಾವ?
ಕೆಳಗೊಂದಾದ್ರೆ ಮ್ಯಾಲೊಂದು.
ಕೆಳಗೊಂದು ಕೊಟ್ಟು.
ಕೆಳಗೊಂದದ, ಮೇಲೆ ಒಂದದ. ಮೇಲೆ ಯಾರು ಇರ್ತಾರೆ?
ಮೇಲೆ ನಾವೆಲ್ಲ 10th
ಮ್ಯಾಲ ನಾವು ಇರ್ತೀವಿ, ಕೆಳಗೆ
ಇಲ್ಲಿ ಕೆಳಗೊಂದು ಮ್ಯಾಗೊಂದ. ಕೆಳಗೆ ಎಷ್ಟು ಜನ ಹುಡುಗರು?
ಕೆಳಗೆ ಒಂದು 20 ಜನ ಇರ್ಬೋದು.
ಟೋಟಲ್ ಸಮಸ್ಯೆಗಳು ಭಾಳ ಅವ ನಿಮ್ಮ. ಅದನ್ನು ಮೇಡಮ್ಗೆ ಹೇಳಿದ್ರೆ ಸಾಲ್ವ್ ಮಾಡವಲ್ರಿ, ಮನೆಗೆ ಫೋನ್ ಮಾಡಿ ಹೇಳ್ತಾರೆ, ಹೌದಿಲ್ಲ? ಹುಡುಗ ಸರಿಯಾಗಿಲ್ಲ ರೀ, ಓದಲ್ಲ, ಬರೀ ಆಗಾಗ ಮಾಡ್ತಾನೆ, ಎಲ್ಲರೂ ಕೆಡಿಸಿಡ್ಲಕತ್ತಾನ ಅಂತ ಹೇಳ್ತಾರೆ.
ಹ್ಞೂ, ಇಲ್ಲಿ ಕೇಳೋದ್ರೂ ಅಲ್ಲಿ ಪೇರೆಂಟ್ಸ್ ಫೋನ್ ಹಚ್ಚಿ ಯಾರಿಗೆ ಕೇಳಾರ ಹೋಗ್ಯಾನ ಅಂತ ಹೇಳ್ತಾರೆ.
ಇಲ್ಲಿ ಹೇಳಿ ಅದ್ರನ್ನ ಯಾರಿಗೆ ಹೇಳ್ಬೇಕಂತ?
ಹ್ಞೂ, ಇಲ್ಲಿ ಅವ್ರಿಗೆ ಹೇಳ್ಬೇಕಂತ್ರಿ ಇಲ್ಲಿ.
ರಿಜಿಸ್ಟರ್ ಮೇಂಟೈನ್ ಮಾಡೋಣ, ರಿಜಿಸ್ಟರ್ ಮೇಂಟೈನ್ ಮಾಡೋಣ ಮೇಡಮ್ಗೆ, ಹೌದಾ ಇಲ್ಲ? ರಿಜಿಸ್ಟರ್ ಇದ್ರೆ ರಿಜಿಸ್ಟರ್ದಾಗ ಬರ್ದು ಹೋಗ್ತೀರಿ, ಲೆಟ್ರ್ ಕೊಟ್ಟು ಹೋಗ್ತೀರಿ. ಏನು ಇರ್ಲಾರ್ದ ಫೋನ್ ಮಾಡ್ಬೇಕಲ್ಲ, ಹೌದಾ ಇಲ್ಲ?
ಲೆಟ್ರ್ ಬರ್ದ್ರೂ ಇಲ್ಲ.
ಲೇ
ಬರ್ದ್ರೂ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕಂತ್ರಿ.
ಫೋನ್ ಹಚ್ಚಿ ಹೇಳ್ಬೇಕಂತ. ಫೋನ್ ಇರಲ್ಲ ನಿಂಬಲ್ಲಿ, ಹೆಂಗೆ ಮಾಡ್ಬೇಕು?
ಆ ಅಡಿಗೆ ಸಿಬ್ಬಂದಿ ಮೇಲೆ ಫೋನ್ ಹಚ್ಬೇಕಂತ.
ಹ್ಞೂ ಸರಿ. ಬ್ರದರ್ ಜಗದೀಶ್ ಅವರ ಹೇಳ್ರಿ ಏನಂತ ಮತ್ತೆ ಹೇಳ್ತಾರಲ್ಲ ಅವರು, ಶುಕ್ರವಾರ ಕೊಡೋದು ಬಿಟ್ಟು ಬಾಳೆಹಣ್ಣು ಸಹ ಐತಾರ ಕೊಡ್ತಾರಂತ, ತತ್ತಿ ಶನಿವಾರ ಕೊಡೋದು ಬಿಟ್ಟು ಸೋಮವಾರ ಕೊಡ್ತೀರಂತ, ಎದಕ್ಕೆ ಏನು ಸಮಸ್ಯೆ ಏನು? ತಾಲೂಕು ಆಫೀಸರ್ ಕಡೆಯಿಂದ ಏನಾರು ಸಮಸ್ಯೆ ಅದೇನು ಹೇಳ್ರಿ?
ಇಲ್ಲ, ಯಾರ ಕಡೆ ಸಮಸ್ಯೆ ಇಲ್ಲ.
ಮತ್ತು ಮಾಲ್ ಬರವಲ್ದ?
ಮಾಲೆಲ್ಲ ಬರುತ್ತೆ.
ಮತ್ತು ಯಾಕೆ ಕೊಡ್ತಾ ಇಲ್ಲ, ಸಮಸ್ಯೆ ಏನು?
ಬಾಳೆಹಣ್ಣಲ್ಲಿ ಇಲ್ಲಿ ಇರ್ಲಾರ್ದಕ್ಕೆ ಮರದು ಬೋಯಾಗಿ ಇಲ್ಲಿ ಇರ್ಲಾರ್ದಕ್ಕೆ
ಶಾಪುರ್ ತೊಗೊಂಬರ್ರಿ ಬ್ರದರ್, ಶಾಪುರ್ ತೊಗೊಂಬರ್ರಿ.
ಇಲ್ಲ, ಆ ಕಡೆ ಹೋಲಾರ್ದಕ್ಕೆ ಒಂದು ನಾ ಇಲ್ಲೇ ಹೋಲಿಲ್ಲ.
ನೀವು ಪಾಪ ಡ್ಯೂಟಿ ಟೈಮಿಂಗ್ ಅಲ್ಲ.
ನಾ ಬೆಳಗ್ಗೆ ಬೆಳಗ್ಗೆ ಬಂದಿರ್ತೇನೆ ರೀ.
ಹಾಂ, ಬೆಳಗ್ಗೆ ಎಲ್ಲಿಂದ ಬರ್ತೀರಿ? ಮತ್ತು ತೊಗೊಂಡು ಬರ್ಬೇಕು.
ಶಾಪುರಿಂದ ಬರ್ತೇನೆ, 6 ಗಂಟೆಗೆ ಬರ್ತೇನೆ, ಅಲ್ಲಿ ಇರ್ತಾನೆ ರೀ.
ಆರು ಅಡ್ವಾನ್ಸ್ ಹೇಳಿದ್ರೆ ತಂದು ಕೊಡ್ತಾರೆ ರೀ.
ಎಲ್ಲ ಇಲ್ಲಿ ತೋರ್ತಾರೆ ಮೇಡಮ್.
ಇಡೀ ಹಾಸ್ಟ್ಲಿಕ್ಕೆಲ್ಲ.
ಮೇಡಮ್
ಅಲ್ಲಲ್ಲಲ್ಲ, ಇಲ್ಲಿ ಕೇಳ್ರಿ, ನಿಮ್ದು ಒಂದೇ ಅಲ್ಲ, ಚಾಮನಾಳ ಹಾಸ್ಟ್ಲಿಗೆ ಬರ್ತದಂತ, ನಿಮಗೇನು ಹುಬ್ಳಿ ಇದು ಗೊತ್ತಾ?
ಇಲ್ಲ, ಇಲ್ಲಿ ಮೇಡಮ್ ಇಲ್ಲೊಂದು ಒಬ್ರಿಗೆ ಹೇಳಿದ್ರು, ಅವ್ರು ತಂದು ಒಂದು ಆಮೆ ಬಿಟ್ಬಿಟ್ರು.
ಹಾಂ ಹಾಂ, ಅವ್ರು ಬಿಡ್ತಾರೆ, ಅವ್ರೇನು ಅವ್ರ ಲಾಭ ಆದ್ರೆ ಬಿಡ್ತಾರ, ಇಲ್ಲಾಂದ್ರೆ ಬಿಡ್ತಾರೆ.
ಹಂಗಾಗಿ ಇಲ್ಲ, ಯಾರಿಗೆ ಬಾಳೆಹಣ್ಣು ಅಂಗಡಿಯವ್ರಿಗೆ ಹೇಳಿದ್ರು, ಅವ್ರು ಒಂದು 2-3 ದಿನ ತಂದು ಕೊಟ್ಟರು, ಆಮೇಲೆ ತಂದು ಕೊಡಲಿಲ್ಲ.
ನಿಮ್ಮ ಸಮಸ್ಯೆ ಹೇಳ್ರಿ. ಹಾಂ ಹಾಂ, ನೀವು ತೊಗೊಂಬರ್ಬೇಕು. ಎರಡು ಕುಕ್ಕರ್ ಎದಕ್ಕೆ ಇಟ್ಟಿದ್ದೀರಿ?
ಹಂಗೆ ಆಮೇಲೆ ಹೇಳಿದ್ಮ್ಯಾಗ ನಾವೇ ತರ್ಲಕತ್ತಿದ್ವಿ, ತಂದು ಕೊಡೋದು, ತಂದು ಕೊಡೋದು.
ನಿಮ್ಮ ಡ್ಯೂಟಿ ಏನಾದ್ರಿ? ತತ್ತಿ ತರೋದು, ಬಾಳೆಹಣ್ಣು ತರೋದು, ತರಕಾರಿ ತಂದು ಕೊಡೋದು, ತರಕಾರಿ ಪರಿಶುದ್ಧ ಅದೆಲ್ಲ ಪರಿಶೀಲನೆ ಮಾಡೋದು. ಅದನ್ನೇ ಮಾಡಲಿಲ್ಲ ಅಂದ್ರೆ ನಿಮ್ಮ ಡ್ಯೂಟಿ ಏನದ? ಈಗ ಹೇಳ್ತಾ ಇದಾರಲ್ಲ, 3 ದಿನ ಬಾಳೆಹಣ್ಣು ಕೊಟ್ಟಿಲ್ಲ, 3 ದಿನ ತತ್ತಿ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ? ಶನಿವಾರ ದಿನ ಮಧ್ಯಾಹ್ನ ಊಟ ಹಾಕ್ಯಾರಂತಪ್ಪ ನಿಮ್ಗೆ ಇವ್ರು. ಹಾಕ್ಯಾರ ಊಟ ಮಧ್ಯಾಹ್ನ? ಏನು?
ಮುಂಜಾನೆ ಊಟ ಹಾಕ್ಯಾರ ಕೇಳ್ರಿ.
ಹ್ಞೂ,
ನಾ ಅಲ್ಲಿ ಭೇಟಿ ಆದ್ರೆ ಏನೇ ಇಲ್ಲ.
ನನಗೆ ಅಡುಗೆ ಮಾಡೋರು ಕೇಳಬೇಡ್ರಿ, ಎಡ್ ಕುಕ್ಕರ್ ಕೇಳ್ರಿ ನೀವು. ಅಡುಗೆ ಅವ್ರು ಏನು ಕೊಡ್ತಾರೆ ಅವ್ರು ಮಾಡ್ತಾರೆ, ಅವ್ರ ತಪ್ಪಲ್ಲ ಅದು. ಅವ್ರೇನು ಬರೀ ಅಕ್ಕಿ ಕೊಟ್ರೆ ಅಕ್ಕಿ ಕುದಿಸಿಡ್ತಾರೆ. ಎರಡು ಕುಕ್ಕರ್ ಕೇಳ್ರಿ, ಎರಡು ಕುಕ್ಕರ್ ಮಾಲ್ ಕೊಡೋದು ಎರಡು ಕುಕ್ಕರ್, ಅಮೌಂಟ್ ತೊಗೋದು ಎರಡು ಕುಕ್ಕರ್, ಎಲ್ಲ ತಂದು ಕೊಡೋದನ್ನ ಎರಡು ಕುಕ್ಕರ್, ಗೊತ್ತಾ?
ಅಮೌಂಟ್ ನಾವೇನು ತಗೋಲ್ಲ.
ನಮ್ಮ NKS TV4 ತಂಡ ವಾರ್ಡನ್ನ ಸಂಪರ್ಕಿಸಿದ್ ಕೂಡ. ಹಾಗಾದ್ರೆ ವಾರ್ಡನ್ ಇದಕ್ಕೆ ಉತ್ತರ ಕೊಟ್ಟಿದ್ದೇನು ನೋಡೋಣ.
ಹಲೋ
ಸರ್ ನಮಸ್ತೆ.
ನಮಸ್ತೆ.
ಸರ್, NKS TV4 channel ಇಂದ ಮಾತಾಡ್ತಿರೋದು, ಪ್ರೋಗ್ರಾಮ್ ಹೆಡ್.
ಎಲ್ಲಿಂದ ರೀ?
ಗಜೇಂದ್ರಗಢದಿಂದ ಸರ್, ಗದಗ ಜಿಲ್ಲೆ NKS TV4 ಅನ್ನೋ ವಾಹಿನಿಯಿಂದ ಮಾತಾಡ್ತಿದ್ದೀವಿ.
ಹಾಂ ಹೇಳಿ.
ಸರ್, ನಾನು ಇವಾಗ ಲೈವ್ ಇಂದ ನಿಮಗೆ ಫೋನು ತಗೊಳ್ತಾ ಇದ್ದೀನಿ.
ಹ್ಞೂ
ಸರ್, ಈಗ ನಿಮ್ದು ಗೋಗಿಪೇಟ ಅಂತಕ್ಕಂಥ BCM hostel ನಿಮ್ ತಾಲೂಕಿಗೆ ಬರುತ್ತೆ ಸರ್.
ಹೌದು ಹೌದು ಮೇಡಮ್.
ವಾರ್ಡನ್ ಯಾರಿದ್ದಾರೆ ಸರ್ ಇಲ್ಲಿ?
ಅಲ್ಲಿ ಪಾರ್ವತಿ ಮೇಡಮ್ ಅಂತ ಹೇಳಿದ್ದಾರೆ.
ಎಷ್ಟು ದಿನಕ್ಕೆ ಒಂದ್ಸರಿ, ಅಂದ್ರೆ ಈ ಹಿಂದೆ ಯಾವಾಗ ಹಾಸ್ಟೆಲ್ಗೆ ಭೇಟಿ ಕೊಟ್ಟಿದ್ರಿ ಸರ್ ನೀವು?
ಕೊಟ್ಟೀನಿ ರೀ, ಎಲ್ಲ ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟೀನಿ.
ಸರ್, ನಾನು ಪರ್ಟಿಕ್ಯುಲರ್ಲಿ ಗೋಗಿಪೇಟ ಹಾಸ್ಟೆಲ್ಗೆ ಎಷ್ಟು ದಿನಗಳ ಹಿಂದೆ ಭೇಟಿ ಕೊಟ್ಟಿದ್ರಿ ಅಂತ ಕೇಳ್ತಿದ್ದೆ. ಫಾರ್ ರೀಸೆಂಟ್ಲಿ ಯಾವಾಗ?
ಗೋಗಿಪೇಟೆ ಹಾಸ್ಟೆಲ್ ರೀ ಮೇಡಮ್, ಈಗ ಒಂದು 15 ದಿವಸ ಹಿಂದ್ಗಡೆ ಭೇಟಿ ಕೊಟ್ಟಿದ್ದೆ.
ಹಾ, ಹೇಗಿತ್ತು ಸರ್ ಹಾಸ್ಟೆಲ್? ಚೆನ್ನಾಗಿದೆಯಾ ವ್ಯವಸ್ಥೆ ಎಲ್ಲ? ಮಕ್ಕಳನ್ನ ಮಾತಾಡ್ಸಿದ್ರ? ಸೌಕರ್ಯಗಳೆಲ್ಲ ಕರೆಕ್ಟ್ ಆಗಿದೆಯಾ ಅಂತ?
ಮಾತಾಡ್ತೀನಿ ಮಕ್ಕಳ ಜೊತೆ ಮಾತಾಡಿ ನಾವು ಫುಡ್ ಗ್ರೇನ್ಸ್ ಚೆಕ್ ಮಾಡಿ ಬಂದೀನಿ ಮೇಡಮ್, ಕ್ಲೀನೆಸ್ ಬಗ್ಗೆ.
ಎಲ್ಲ ಚೆನ್ನಾಗಿದೆಯಾ ಸರ್?
ಹೌದು ಮೇಡಮ್, ಹೌದು, ನಾನೇ ಸ್ವತಃ ಹೋಗಿದ್ದೀನಿ, ಭೇಟಿಯಾಗಿ ಬಂದಿದ್ದೀನಿ.
ಸರ್, ನಾವು ಇವತ್ತು ಒಂದು ರಿಪೋರ್ಟ್ ನ ಮಾಡ್ಕೊಂಡ್ ಬಂದಿದೀವಿ. ಅಲ್ಲಿನ ಮಕ್ಕಳಿನ ಬೇಡಿಕೆಯ ಮೇರೆಗೆ ಮಕ್ಕಳಿಗೆ ನಮಗೆ ದೂರ್ ಕೊಟ್ಟಿರುವಂತದ್ದು.
ಹಾಂ, ಮಕ್ಕಳು ಅಲ್ಲಿ ಗೋಗಿಪೇಟ್ ಹಾಸ್ಟೆಲ್ಲಿಗೆ ತಾವು ಹೋಗಿದ್ದೀರಿ ಮೇಡಮ್?
ಅಡಿಗೆ ಮನೆ ಬಸ್. ಎಸ್ ಸರ್, ನಾವು ಗ್ರೌಂಡ್ ರಿಪೋರ್ಟ್ ಮಾಡ್ಕೊಂಡ್ ಬಂದಿದ್ವಿ. ಸ್ಟಿಲ್ ನಮ್ ರಿಪೋರ್ಟರ್ ಕೂಡ ಅಲ್ಲಿ ಹೋಗಿ ವಿಡಿಯೋ ಮಾಡಿ ಮಕ್ಕಳನ್ನೆಲ್ಲ ಪ್ರಶ್ನೆ ಕೇಳಿದರೆ ಹಾಸ್ಟೆಲ್ ಅಲ್ಲಿ ವಾರ್ಡನ್ ಇಲ್ಲ. ಫಸ್ಟ್ ಆಫ್ ಆಲ್ ವಾರ್ಡನ್ ಇಲ್ಲ.
ಹ್ಞೂ ಹ್ಞೂ ಎಂದಿಲ್ಲ ರೀ ಮೇಡಮ್, ಎಂದಿಲ್ಲ, ಇವತ್ತಿಲ್ಲ, ಇವತ್ತು ವಾರ್ಡನ್ ಇಲ್ಲ.
ಹೆಡ್ ಕುಕ್ಕು ಇವತ್ತೇ ಸರ್, ಇವತ್ತೇ. ಹಾ, ಪೂರ್ತಿ ವಿಷಯ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ವಿಷಯ ಯಾವ ರೀತಿಯಾಗಿದೆ ಅಂತ.
ಹ್ಞೂ
ಗೋಗಿಪೇಟೆ ಹಾಸ್ಟೆಲ್ ಅಡಿಗೆ ಮನೆ ಬಚ್ಚಲು ಮನೆ ತರ ಇದೆ.
ಹ್ಞೂ
ಕೆಟ್ಟ ವಾಸನೆ, ಆ ಕುಕ್ಕರ್ ಸಿಡ್ದು ಬಿದ್ದಿದೆ, ಆ ಪಾತ್ರೆಗಳೆಲ್ಲ ಗಲೀಜಾಗಿ ಯಾವ ರೀತಿಯಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಕೊಳ್ತೋಗಿರೋ ಸೊಪ್ಪು, ತರಕಾರಿ, ಆ ಕುಡಿಯೋ ನೀರಿನ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ, ಆ ಬೇಯಿಸುವಂತಹ ಹೆಂಚು, ಗ್ಯಾಸು ನೋಡಿದ್ರೆ ನಿಜ ಸರ್ ವಾಮಿಟ್ ಬಂದು ಆಚೆ ಬರೋ ತರ ಇದೆ.
ಹ್ಞೂ ಹ್ಞೂ
ಅಷ್ಟು ಕೆಟ್ಟನಾದ ವ್ಯವಸ್ಥೆ ಇದೆ. ಹೆಡ್ ಕುಕ್ಕು ಮಕ್ಕಳಿಗೆ ದಬ್ಬಾಳಿಕೆ ಮಾಡ್ತಾನಂತೆ, ನಾನು ಹಾಕಿದ್ದನ್ನ ತಿನ್ಬೇಕಿಲ್ಲ ಅಂದ್ರೆ ಹಾಸ್ಟೆಲ್ ಇಂದ ಕಿತ್ತಾಕ್ತೀನಿ ಅಂತ.
ಹ್ಞೂ
ಮೊಟ್ಟೆ ಅಟೆಂಡೆನ್ಸ್ ಅಲ್ಲಿ ಮಾತ್ರ ಇದೆ.
ಯಾರು ಕುಕ್?
ಹೌದು, ಹೆಡ್ ಕುಕ್ ಮೊಟ್ಟೆ ಅಟೆಂಡೆನ್ಸ್ ಅಲ್ಲಿ ಮಾತ್ರ ಇರುತ್ತೆ, ನಮಗ್ ಮೊಟ್ಟೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಮಕ್ಕಳು.
ಹ್ಞೂ ಹಾಂ ಹಾಂ ಮೇಡಮ್. ಹ್ಞೂ
ಅಟೆಂಡೆನ್ಸ್ ಅಲ್ಲಿ ಮೊಟ್ಟೆ ಕೊಟ್ಟಿದ್ದೀರಿ, ಯಾಕೆ ಮೊಟ್ಟೆ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಮಾತೇ ಬರ್ತಾ ಇಲ್ಲ ಕುಕ್ ಹತ್ರ.
ಮೇಡಮ್, ಅದು ನಾವೊಂದು ರಿಪೋರ್ಟ್ ಈಗ ನಮ್ಮಲ್ಲಿ ಡೈಲಿ ಒಂದು ಫೋಟೋ ಹಾಕ್ತಾರೆ ಮೇಡಮ್, ಊಟ ಅಲ್ಲಿದು ಊಟದ್ದು.
ಸರ್, ಫೋಟೋಗೆ ಮಾತ್ರ ಮಕ್ಕಳು ತಿಂದಿದ್ದಾರೆ ಇಲ್ವಾ? ಮಕ್ಕಳು ಸುಳ್ಳು ಹೇಳ್ತಾರೆ ಹಾಗಾದ್ರೆ?
ಅಲ್ಲ, ನಾನು ಹೋದುವಾಗ ಮತ್ತು ಅಲ್ಲಿ ನಾನು ವಿಸಿಟ್
ಕಳೆದ ವೀಕ್ ಒಂದ್ ವಿಡಿಯೋ ವೈರಲ್ ಆಗಿತ್ತು, ಫೋಟೋಗೆ ಮಕ್ಕಳಿಗೆ ಮೊಟ್ಟೆ ಇಟ್ಬಿಟ್ಟು ಮೊಟ್ಟೆ ವಾಪಸ್ ತಗೊಳ್ಳೋಂಥದ್ದು.
ಅಲ್ಲ, ಹಂಗೆ ಮಕ್ಳು ಕೊಡಂಗಿಲ್ಲ ಮೇಡಮ್, ಅಲ್ಲಿ ಸಾಧ್ಯ ಇಲ್ಲ. ಯಾವುದೇ ಇನ್ಸ್ಟಿಟ್ಯೂಟ್ದೊಳಗೆ ರೀ ಮೊಟ್ಟೆ ಇಟ್ಟು ಮತ್ತು ವಾಪಸ್ ಹೆಂಗೆ ತೊಗೊಳಕ್ಕೆ ಆಗುತ್ತೆ ಮೇಡಮ್?
ಅದನ್ನೇ ನಾನು ಕೇಳ್ತಾ ಇದ್ದೀನಿ, ಮಕ್ಕಳು ನಮಗ್ ಮೊಟ್ಟೆ ಕೊಡ್ತಾ ಇಲ್ಲ, ಕೊಟ್ಟಿದ್ರು ಅದು ಅಟೆಂಡೆನ್ಸ್ ಅಲ್ಲಿ ಮಾತ್ರ ಇರುತ್ತೆ, ನಮಗ್ ಮೊಟ್ಟೆ ಕೊಟ್ಟಿಲ್ಲ ಅಂತ ಮಕ್ಕಳು ಹೇಳ್ತಿರೋಂಥದ್ದು. ವಿಡಿಯೋಸ್ ನಾನು ನಿಮಗೆ ಕಳ್ಸ್ಕೊಡ್ತೀನಿ.
ನೀವು ನನಗೆ ಕಳಿಸ್ಕೊಡಿ ಮೇಡಮ್, ನಾನು ಎನ್ಕ್ವೈರಿ ಮಾಡ್ಕೋತೇನೆ, ನಾನು ಎನ್ಕ್ವೈರಿ ಮಾಡ್ತೇನೆ.
ವಿಜುವಲ್ಸ್ ಕಳ್ಸ್ಕೊಡ್ತೀನಿ ಸರ್ ನಾನೀಗ. ಮೇಡಮ್ ವಾರ್ಡನ್ ಯಾವ ರೀತಿಯಾಗಿ ಮಾತಾಡ್ತಿದ್ದಾರೆ ಅಂದ್ರೆ, ನಮ್ಮ ಹಾಸ್ಟೆಲ್ ಎಲ್ಲ ಕರೆಕ್ಟ್ ಆಗಿದೆ ಅಂತ. ವಾರ್ಡನ್ ಬರೋದೇ ಯಾವತ್ತೋ ಒಂದ್ಸಲ ಹಾಸ್ಟೆಲ್ಗೆ ಬರ್ತಾರಂತೆ. ಹಿಂಗಾದ್ರೆ ಮಕ್ಕಳ ಭವಿಷ್ಯ ಯಾವ ರೀತಿ ಸರ್?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇದು ಸುಳ್ಳು. ಯಾಕಂದ್ರೆ ಸುಮ್ಮನೆ ಅಲ್ಲಿ ಸ್ವಲ್ಪ ಜಾಸ್ತಿ ಯಾಕೋ ಇದು ನಡೆದಿದೆ. ನಾನು ಪ್ರತಿ ಅಲ್ಲಿ ಅವ್ರಿಗೆ ಎರಡು ಹಾಸ್ಟೆಲ್ ಚಾರ್ಜ್ ಇದಾವೆ ಮೇಡಮ್, ಒಂದು ಶೆರ್ವಾಳು, ಇದು ಚಾರ್ಜ್ ಹಾಸ್ಟೆಲ್ ಅವ್ರದ್ದು. ಡೈಲಿ ಒನ್ ಟೈಮ್ ಹೋಗೇ ಹೋಗ್ತಾರೆ.
ಹಾಗಾದ್ರೆ ಅಲ್ಲಿರೋ ವ್ಯವಸ್ಥೆ ನಾವು ನೋಡಿದ್ದು ಸುಳ್ಳ ಅಂತ ನೀವು ಹೇಳ್ತಿರೋದಾ ಸರ್ ಹಾಗಾದ್ರೆ?
ಇಲ್ಲ ಮೇಡಮ್, ಇಲ್ಲ, ನಾನು ಹೋಗ್ತೀನಿ ಈಗ ಅಲ್ಲಿಗೆ. ನಾನು ಹೋಗಿ ನಾನು ಒಂದು ರಿಪೋರ್ಟ್ ಮಾಡ್ತೇನೆ ರೀ ಮೇಡಮ್, ನೋಡೋಣ ಮಕ್ಕಳಿಗೆ.
Sure sir.
ಯಾಕಂದ್ರೆ ನಮ್ಮ ಮೊನ್ನೆ 15 ದಿವಸದಿಂದ ಹೋದಾಗ ಅದು ಅದಕ್ಕಿಂತ 10 ದಿವಸ ಮೊದಲು ಹೋಗಿನಿ, ವಿತ್ ಸಿಗ್ನೇಚರ್ ಇದೆ ನನಗಲ್ಲಿ.
ಹಾಂ, ಓಕೆ,
ನಾನು ಹೋದಾಗ ಮಕ್ಳಿಗೆ ಕೇಳಿದಾಗ ಎಲ್ಲ ಮೊದಲೇ ಹಿಂಗಾಗಿ ವಾರ್ಡನ್ ನಾನು ಚೇಂಜ್ ಮಾಡಿದ್ದೀನಿ ಅಲ್ಲಿ.
ಹಾಂ,
ಚೇಂಜ್ ಮಾಡಿ ಇವ್ರನ್ನ ಹಾಕಿದ್ದೀನಿ ಈಗ. ಹಾಕಿದ ಮೇಲೆ ರೆಗ್ಯುಲರ್ ಆಗಿ ನಮ್ಗೆ ಎಲ್ಲ ಸಿಗ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಓಕೆ, ಹ್ಞೂ,
ಈ ಪ್ರತಿಯೊಂದು ಶ್ರಾವಣ ಮಾಸದಲ್ಲಿ ಅವ್ರು ಏನನ್ನ ಅಲ್ಟರ್ನೇಟಿವ್ ಮಾಡಿಕೊಂಡು ಅದ್ರ ಬದಲು ಏನಾದರೂ ಮಾಡ್ಕೊಂಡಿದ್ರೆ, ಅವ್ರ ಕಡೆಯಿಂದ ಏನಾದರೂ ರೈಟಿಂಗ್ ತೊಗೊಂಡಿದ್ರೆ ಕೊಟ್ಟಿಲ್ಲ ಅಂತಂದ್ರೆ ನಾನು ಅದಕ್ಕೆ ಸಂಬಂಧಪಟ್ಟವ್ರನ್ನ ಆ್ಯಕ್ಷನ್ ಮಾಡ್ತೀನಿ.
ಓಕೆ, ಹ್ಞೂ ಹ್ಞೂ. ಅದೇ ಸರ್, ಈಗ ನಾನು ವಿಜುವಲ್ಸ್ ಕಳಿಸ್ಕೊಡ್ತೀನಿ, ಅಡುಗೆ ಕಿಚನ್ ಯಾವ ರೀತಿ ಆಗಿದೆ, ಅಲ್ಲಿನ ಇದು ಯಾವ ರೀತಿ ಆಗಿದೆ ಅಂತ.
ಕಳಿಸಿ, ನನಗೆ ಕಳಿಸಿ ಮೇಡಮ್, ನಾನು ನೋಡ್ತೀನಿ ಮೇಡಮ್. ಅದು ನಾನು ಒಂದ್ಸರಿ ವಿಸಿಟ್ ಹಾಕ್ತೀನಿ ಇವತ್ತೇ ಸಾಯಂಕಾಲ, ಇವತ್ತು ಸಾಯಂಕಾಲ ಹೋಗ್ತೀನಿ.
ಶೋರ್ ಸರ್, ಇದ್ರ ಬಗ್ಗೆ ನೀವು. ಹಲೋ,
ಯಾರು ರೀ? ಹಲೋ,
ವಾರ್ಡನ್ ಮಾತಾಡ್ತಿರೋದಾ?
ಹೌದು ರೀ.
NKS TV4 channel ಇಂದ ಮಾತಾಡ್ತಿರೋದು.
ಹಾಂ, ಹೇಳಿ ಮೇಡಮ್.
ವಾರ್ಡನ್ ಎಷ್ಟು ದಿನಕ್ಕೆ ಒಂದ್ಸಲ ಬರ್ತೀರಾ ಮೇಡಮ್ ನೀವು ಹಾಸ್ಟೆಲ್ಗೆ?
ಹಾಂ, ಡೈಲಿ ಬರ್ತೀವಿ ರೀ ಮೇಡಮ್.
ಡೈಲಿ ರೆಗ್ಯುಲರ್ ಆಗಿ ಬರ್ತೀರಾ?
ಡೈಲಿ ವಿಸಿಟ್ ಐತೆ ರೀ ಮೇಡಮ್, ಡೈಲಿ ವಿಸಿಟ್ ಐತಿ. ಕೆಲವು ಸಲ ಇನ್ವರ್ಟ್ರು ಅದು ಬೆಳಗ್ಗೆ ನಮ್ದು ಏನದ ರೀ, 8 ಗಂಟೆಯಿಂದ 10 ಗಂಟೆ ತನಕ ಹುಡುಗರ್ದು ಊಟ ಹಾಕೋ ಟೈಮಿಗೆ, ಮತ್ತು ಸಾಯಂಕಾಲ 4 to 8.
ಎಷ್ಟೊತ್ತಿಂದ ಎಷ್ಟು ಗಂಟೆವರೆಗೂ ಇರ್ತೀರಾ? ಹಾಂ,
ಒಂದು ವೇಳೆ ನಮಗೆ ಏನೋ ಕೆಲಸ ಇತ್ತು, ರಿಜಿಸ್ಟರ್ ಇತ್ತಂದ್ರೆ ನಾವು ಅಲ್ಲೇ ಕುತ್ಕೊಂಡು.
ಮೆನು ಪ್ರಕಾರನೇ ಅಡುಗೆ ಊಟ ಕೊಡ್ತಿದ್ದೀರಾ ಮಕ್ಕಳಿಗೆ?
ಹೌದು ಹೌದು ಮೇಡಮ್, ಹೌದು.
ಮಕ್ಳು ಹೇಳ್ತಿದ್ದೀರಾ ಮೊಟ್ಟೆ ಕೊಟ್ಟಿಲ್ಲ, ಆದ್ರೂ ಅಟೆಂಡೆನ್ಸ್ ಅಲ್ಲಿ ಮೊಟ್ಟೆ ಕೊಟ್ಟಿದ್ದಾರೆ.
ಹೌದು ರೀ ಮೇಡಮ್. ಮೇಡಮ್, ನಾನು ಫೋಟೋ ಇದಾವೆ ರೀ, ತೋರಿಸ್ತೀನಂತ ನಿಮಗೆ.
ಫೋಟೋದಲ್ಲಿ ಕೊಡೋದಲ್ಲ ಮೇಡಮ್, ಮಕ್ಳು ಇದಾರಲ್ಲ ನಿಮ್ಮ ಫೋಟೋಗಿನ ಮಕ್ಳು ಜೀವಂತ ಸಾಕ್ಷಿಗಳಿದಾವಲ್ಲ, ಮಕ್ಳು ಸುಳ್ಳು ಹೇಳ್ತಾರೆ ಹಾಗಾದ್ರೆ?
ಇಲ್ಲ ಆಯ್ತು ರೀ ಮೇಡಮ್, ಈಗ ಬರ್ತೀನಿ ರೀ ಮೇಡಮ್. ಎಲ್ಲಿ ಬರ್ಬೇಕು ಹೇಳ್ರಿ, ಮಾತಾಡ್ತೀನಿ ಅವ್ರ ಎದುರಿಗೆ ತೋರಿಸ್ತೀನಿ, ನಿಮಗೂ ಮಾತಾಡಿಸ್ತೀನಿ, ಅವ್ರಿಗೂ ಕೇಳ್ತೀನಿ.
ನಿಮ್ಮ ಅಡ್ಗೆ ಮನೆ ನೋಡಿ, ಯಾವ್ದೋ ಬಚ್ಚಲು ಮನೆ ತರ ಇದೆ ಅಡ್ಗೆ ಮನೆ.
ಹ್ಞೂ.
ಆ ಅಡ್ಗೆ ಮನೆ ಸಿಸ್ಟಮ್ ಅದು, ಮಕ್ಳು ಊಟ ಮಾಡಿದ್ರೆ ಅದ್ರಲ್ಲಿ ರೋಗಗಳು ಬರಲ್ವೇನ್ರಿ? ಯಾವ ರೀತಿ ಇಟ್ಕೊಂಡಿದ್ರ ಹಾಸ್ಟೆಲ್?
ಇಲ್ಲ ಮೇಡಮ್, ಎಲ್ಲ ಡೈಲಿ ಕ್ಲೀನಿಂಗ್ ಹಾಂ.
ಕೊಳ್ತೋಗಿರೋ ಸೊಪ್ಪು, ತರಕಾರಿ. ಹಾ ಹೌದು, ನಾವು ವಿಡಿಯೋಸ್ ತಗೊಂಡ್ ಬಂದಿದೀವಿ, ಶೂಟ್ ಮಾಡ್ಕೊಂಡ್ ಬಂದಿದೀವಿ.
ಹೌದಾ? ಯಾರು ಹೇಳಿದ್ರು? ಇಲ್ಲ ಇಲ್ಲ, ನಮ್ಮಲ್ಲಿ ಕೊಳ್ತದ್ದು ಯಾವುದೂ ಇಲ್ಲ ರೀ ಮೇಡಮ್.
ಇಲ್ವಾ ಮೇಡಮ್?
ಹಾಂ, ಇಲ್ಲ ಮೇಡಮ್.
ಶೋರ್ ಮೇಡಮ್, ಓಕೆ. ನಾನು ಲೈವ್ ಅಲ್ಲಿ ವಿಡಿಯೋ ಮಾಡಿ, ನಾನು ಇವಾಗ ರೆಕಾರ್ಡಿಂಗ್ ಶೂಟ್ ಮಾಡಿ ನಿಮಗೆ ಕಳಿಸ್ತೀನಿ ಮೇಡಮ್, ನೋಡಿ ಯಾವ ರೀತಿ ಆಗಿದೆ, ಆ ಗ್ಯಾಸ್ ಹೆಂಗಿದೆ, ಆ ಕುಕ್ಕರ್ ಬ್ಲಸ್ಟ್ ಆಗಿದೆ, ಅದು ಮಕ್ಕಳು ಆ ಕಡೆ ಓಡಾಡಿದ್ರೆ ಏನ್ ಗತಿ ಇದೆಲ್ಲ ಹಾಸ್ಟೆಲ್.
ತೋರಿಸ್ತೀನಿ ರೀ ಮೇಡಮ್. ಹ್ಞೂ. ಹಾಂ, ಕಳಿಸಿ ಮೇಡಮ್. ಇಲ್ಲ ಹ್ಞೂ. ಇಲ್ಲ ಇಲ್ಲ, ಅಲ್ಲಿ ಯಾರೂ ಬರಲ್ಲ ಮೇಡಮ್ ಅಡುಗೆದವರು. ಈಗ ಅವಳಿಗೆ ಒಂದು ಆಗಿತ್ತು.
ಅಡಿಗೆದವ್ರು ಬರೋದಿಲ್ಲ ಅಂದ್ರೆ ಬ್ಲಸ್ಟ್ ಆಗೋ ತರದ್ದು ಅನ್ಯೂಸ್ ಆಗಿರೋ ಕುಕ್ಕರ್ಸ್ಗಳನ್ನ ಯೂಸ್ ಮಾಡ್ಬೋದಾ?
ಹ್ಞೂ. ಅನ್ಯೂಸ್ಡ್ ಕುಕ್ಕರ್ ಅಲ್ಲ ಮೇಡಮ್, ಅದು ಇದು ನೀರು ಸೋರ್ತಾ ಇತ್ತು, ಅದಕ್ಕೆ ಅದರಲ್ಲಿ ಯಾರು ತೆಗೆದಿಲ್ಲ ಅದು ಲಿಡ್.
ಅಡಿಗೆ ಮನೆ ಯಾವ್ದೋ ಬಚ್ಚಲು ಮನೆ ತರ ಇದೆ, ಅಷ್ಟು ಕೆಟ್ಟದಾಗಿ ಇದೆ ಅಡಿಗೆ ಮನೆ.
ಹ್ಞೂ. ಇಲ್ಲ ಇಲ್ಲ ಮೇಡಮ್, ಎಲ್ಲ ಅಡುಗೆ ಮಾಡಿದ ಮೇಲೆ ಒರೆಸ್ತೀವಿ ಮೇಡಮ್.
ನೋಡ್ಬೋದು, ತೋರಿಸ್ತಿದ್ದಾರೆ ಮಕ್ಳೇ, ಮಕ್ಳೇ ತೋರಿಸ್ತಾ ಇದ್ದಾರೆ ವಿಡಿಯೋದಲ್ಲಿ.
ಹ್ಞೂ
ಮೊಟ್ಟೆ ಕೊಡಲ್ವಂತೆ, ಮೊಟ್ಟೆ
ಮೇಡಮ್.
ಹ್ಞೂ
ಅಟೆಂಡೆನ್ಸ್ ಅಲ್ಲಿ ಮಾತ್ರ ಮೊಟ್ಟೆ ಇರುತ್ತೆ, ನಮಗೆ ಮೊಟ್ಟೆನೇ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಮಕ್ಕಳು.
ಮೇಡಮ್. ಹೌದಾ, ಹೇಳ್ತಾರೆ ಮೇಡಮ್. ಅವರು ಮಕ್ಕಳು ಕೂತ್ಕೊಂಡು ಊಟ ಮಾಡೋದಿತ್ತು ಫೋಟೋ ಐತಲ್ರಿ ಮೇಡಮ್ ನಮ್ಮ ಹತ್ರ.
ಮೇಡಮ್, ನೀವ್ ಯಾವತ್ತಿಂದ ಫೋಟೋ ತೋರ್ಸಿದ್ರೆ?
ಹ್ಞೂ ಯಾವತ್ತಿಂದಲ್ಲ, ಡೇಟು ಐತಿ ನಿಮ್ಗೆ.
ತಿಂದಿರೋ ಅಲ್ಲ ಮೇಡಮ್, ತಿಂದಿರೋ ಮಕ್ಕಳು ಮೊಟ್ಟೆ ತಿಂದಿದ್ರ ಇಲ್ಲ ಅಂತ ಮಕ್ಕಳು ಸುಳ್ಳು ಹೇಳ್ತಾರ ಹಾಗಾದ್ರೆ?
ಅಲ್ಲ ಮೇಡಮ್, ನಾನು ಹೇಳೋದು ಸುಳ್ಳ? ಈಗ ಹೇಳ್ರಿ ಮೇಡಮ್, ನಾನು ಹೇಳ್ತಾ ಇದ್ದೀನಲ್ಲ, ಫೋಟೋ ಅದಾವ.
ಅಲ್ಲ ರೀ, ಮಕ್ಳ ಮಾತನ್ನೇ ಕೇಳ್ಬೇಕಾಗುತ್ತೆ ನೀವು.
ಹ್ಞೂ ಕೇಳುತ್ತೆ, ಒಪ್ಕೋತೀನಿ. ಅಲ್ಲಿ ಊಟ ಮಾಡಕ್ಕೆ ಹುಡುಗರು ಫೋಟೋ ಅದಾವ ಇಲ್ಲ ಅಲ್ಲಿ?
ಮೆನು ಪ್ರಕಾರ ಅಡ್ಗೆ ಇಲ್ಲ, ಅಡ್ಗೆ ಮನೆ ಕ್ಲೀನ್ ಆಗಿಲ್ಲ, ವಾರ್ಡನ್ ಅಂತೂ ನೆಟ್ಟಗೆ ಹಾಸ್ಟೆಲ್ಗೆ ಬರೋದಿಲ್ಲ, ಅಡಿಗೆ ಅವ್ರದೇ ದರ್ಬಾರು, ಅವ್ರು ಕೂಡ ನೆಟ್ಟಗೆ ಊಟ ಇದು ಮಾಡ್ತಿಲ್ಲ ಅಂತಾರೆ.
ಹೌದಾ? ಹ್ಞೂ ಹ್ಞೂ
ಇದೆಲ್ಲ ನೋಡಿ ಮೇಡಮ್, ಕಳಿಸ್ತೀನಿ ನಿಮಗೆ.
ಹಾಂ, ಕಳಿಸಿ ಮೇಡಮ್, ನಾನು ಬರ್ತೀನಿ ಮೇಡಮ್. ನೀವು ಎಲ್ಲಿ ಬರ್ಬೇಕಂತ ಹೇಳ್ತೀರಿ ಬರ್ರಿ, ನಮ್ಮ ಹಾಸ್ಟೆಲ್ಗೆ ನಾನು ಬರ್ತೀನಿ.
ನಿಮ್ಮ ಹಾಸ್ಟೆಲಲ್ಲೇ ನಾನು ಸ್ಟುಡಿಯೋದಿಂದ ಮಾತಾಡ್ತಿರೋದು ಮೇಡಮ್.
ಹ್ಞೂ
ನಮ್ಮ ರಿಪೋರ್ಟರ್ ನಿಮ್ಮ ಗ್ರೌಂಡಲ್ಲಿ ಇದ್ದಾರೆ, ನೀವು ಹೋಗಿ ಮಾತಾಡಿ, ನಾನು ನಿಮ್ಮ ತಾಲೂಕು ಆಫೀಸರ್ ಹತ್ರ ಮಾತಾಡ್ತೀನಿ.
ಹ್ಞೂ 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 ಹಾಂ ಹಾಂ, okay madam, okay okay, ಹ್ಞೂ ಓಕೆ.
Okay madam.